ಇಲ್ಲ, ಆಗಲ್ಲ. ನೀವೇನೇ ಹೇಳಿ ನಾನು ಮಾತ್ರ ಈ ಸತಿ ಇದಕ್ಕೆ ಒಪ್ಪಲ್ಲ, ಬಿಡೋದು ಇಲ್ಲ ನಾನು. ನೀವೇನು ಬೇಕಾದ್ರೆ ಹೇಳಿ, ಅಡಿಕೆ ಮೂಟೆ ಮಾಡಿ ಇಲ್ಲಿಡಿ, ಎಲ್ಲ ಒಟ್ಟಿಗೆ ಒಂದೇ ಸತಿ ಕೊಟ್ಟು ಯಾವ್ಯಾವ ಸಾಲ ಅದಾವೋ ಅವನ್ನೆಲ್ಲ ತೀರ್ಸ್ಕೊಳಕ್ಕೆ ಚೆನ್ನಾಗತ್ತದೆ. ಅದು ಬಿಟ್ಕೊಂಡು ನೀವು ಹಿಂಗೆ ಹಿಂಗೆ ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ತೊಗೊಂಡು ಹೋಗ್ತಾ ಇದ್ರೆ ನಾನು ಮಾತ್ರ ಸುಮ್ಮನಿರಲ್ಲ. ಎಂತಕ್ಕೆ ಈಗ ದುಡ್ಡು ಎಂತಕ್ಕೆ ನೋಡೋಣ ಹೇಳಿ ನಿಮಗೆ? ಏನಂತ ಹರ್ಕತ್ ಏನದೆ? ದಿನದ ಖರ್ಚಿಗೆ ಹೆಂಗಿದ್ರು ಅಲ್ಲಿ ಹಾಲಿನ ದುಡ್ಡು ಬರ್ತದೆ, ಹಿಂಡಿಗೂ ಅದೇ ಸಾಕು. ಎಂತಕ್ಕಾದ್ರೂ ಆ ದುಡ್ಡೇ ಸಾಕು, ಇನ್ನೆಂತಕ್ಕೆ ನಿಮಗೆ ಬೇರೆ ದುಡ್ಡು ಎಂತಕ್ಕೆ? ಈಗ ಅಡಿಕೆ ಇಲ್ದಿದ್ರೆ ಏನು ಮಾಡ್ತಿದ್ರಿ ನೀವು? ಇರ್ತಿದ್ರಿ ತಾನೆ ಸುಮ್ಮನೆ. ಈಗ ಹಂಗೆ ಏನು ಇಲ್ಲ ಮನೇಲಿ ಅಂದ್ಕೊಂಡೆ ಸುಮ್ಮನೆ ಇದ್ಬಿಡಿ ಅಷ್ಟೇ.
ನೋಡೋ, ನಾನು ನಿಧಾನದಿಂದನೇ ಕೇಳ್ತಿದ್ದೀನಿ, ಕೂಗಿ ರಂಪ ಮಾಡಬೇಡ. ನಾ ಏನು ಪೂರ್ತಿ ತೊಗೊಂಡು ಹೋಗ್ತೀನಿ ಅನ್ನ ಒಂದು ಇಪ್ಪತ್ತು ಕೆ ಜಿ ತೊಗೊಂಡು ಹೋದಕ್ಕೂ ಆಗದೇನು? ಎಂತ ಈಗ ನಿನ್ನೆ ಮೊನ್ನೆ ಎಲ್ಲ ಸುಮಾರು ಖರ್ಚಾಗಿದೆ, ಎಲ್ಲ ನನ್ನ ಫ್ರೆಂಡ್ಸೇ ಹಾಕ್ಕೊಂಡಾರ ಗೊತ್ತಾ? ಎಲ್ಲ ಶೇರ್ ಮಾಡಿದಾಗ ನನ್ನ ಪಾಲು ನಾನು ಕೊಡ್ಬೇಕಾ ಬೇಡ? ಸುಮ್ಮನೆ ಇರೋ ನೀನು. ಅಲ್ಲಿ ಅಪ್ಪನ ಹತ್ರ ಕೇಳ್ತೀನಿ, ಅಪ್ಪ ಇಲ್ಲ ನಿನ್ನ ಯಾರು ಹೋಗೋಕೆ ಹೇಳಿದ್ರು ಅಂತ ಕೇಳ್ತಾ ಇದ್ದಾರೆ. ಹಾಗಂತ ನಾ ಮನೆಯೊಳಗೆ ಕುತ್ಕೊಂಡಿರ್ತ ಇರೋಕ್ಕಾಗ್ತದ? ನಾ ಏನು ಕೆಲಸ ಮಾಡಲ್ಲ ಮನೇಲಿ? ನಂಗೆ ಮತ್ತು ನನ್ನ ಫ್ರೆಂಡ್ಸ್ ಅವರಿಗೆ ಅವಮಾನ ಆಗ್ತದೆ ಹೇಳಿನಿ. ಗುಂಡನ್ನ ನಾನು ಇದಕ್ಕೆ ತೋಟಕ್ಕೆ ಹೋಗೋದು ಬೇಡ, ಅಲ್ಲೇ ಇರು ಅಂತ ಹೇಳಿನಿ. ಅವ್ನು ತೊಗೊಂಡೋಗಿ ಕೊಟ್ಟು ಬರ್ತಾನೆ. ಸುಮ್ಮನೆ ಇರು ನೀನು, ಮಧ್ಯದಲ್ಲಿ ಅಂದ್ರೆ ಅಗಳೆ ಮಾಡಬೇಡ ನೋಡಿ ಹೇಳಿನಿ. ಮಾತೆತ್ತಿದ್ರೆ ದುಡ್ಡೆಂತಕ್ಕೆ, ಆ ದುಡ್ಡು ಈ ದುಡ್ಡು ಅಂತ ಹೇಳ್ತಿರ್ತೀಯ. ಮೊನ್ನೆ ನಿನ್ನ ಮೆಡಿಷನ್ನಿಗೆ ಏನು ಸ್ವಲ್ಪ ಆತಾ? ಎರಡು ದಿವಸ ಡಾಕ್ಟ್ರನ್ನ ಮನೆಗೆ ಕರ್ಕೊಬಂದ್ನಲ್ಲ, ಅವ್ರೇನು ಪುಗ್ಸಟೆ ಬಂದು ಹೋದ್ರಾ? ದುಡ್ಡು ಎಲ್ಲಿಂದ ಬರ್ತದೆ ಅದಕ್ಕೆಲ್ಲ? ಒಳ್ಳೆ ಕತೆ ಆತಿದ್ರದ್ದು. ಏನೀಗ ನಮ್ಮ ಮನೆ ಇದನ್ನು ನಾನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ ಮಾಡ್ತೀನಿ ನಾನು ತೊಗೊಂಡು ಹೋಗೋಕ್ಕೆ ನೀನು ಕೇಳ್ಕೊಂಡು ತೊಗೊಂಡು ಹೋಗ್ಬೇಕಲ್ಲ.
ಹಂಗಾರೆ ಒಂದು ಕೆಲಸ ಮಾಡೋಣ, ನಿಮಗೆ ಹೆಂಗಿದು ನಿಮ್ಮ ಮನೇನೋ ನಂಗೂ ಇದು ನಮ್ಮ ಮನೇನೇ ಸಹಿಯಲ್ಲ. ನೀವು ಇಪ್ಪತ್ತು ಕೆ ಜಿ ಕೊಟ್ಟು ಕಳಿಸಿ, ನಾನು ಒಂದು ಇಪ್ಪತ್ತು ಕೆ ಜಿ ಕೊಟ್ಟು ಕಳಿಸ್ತೀನಿ. ನಂಗೂ ಬೇರೆ ಬೇರೆ ಖರ್ಚೆಲ್ಲ ಅದೇ. ಒಂದು ಸ್ವಲ್ಪ ಸ್ವಲ್ಪ ನಮ್ಮ ಅಪ್ಪಾಜಿ ಹತ್ರ ತಂದಿಸ್ಕೊಂಡು ದುಡ್ಡಾರೋ ನಂಗೆ ವಾಪಸ್ ಕೊಡೋಕ್ಕಾಗ್ತದೆ. ನಾನು ಬೇರೆ ಸ್ವಂತಕ್ಕೆ ಏನು ಖರ್ಚು ಮಾಡಲ್ಲ, ಯಾವ ಪಾರ್ಟಿಗೆ ಗಿರ್ಟಿಗೆ ಹೋಗಿ ಖರ್ಚು ಮಾಡಿದ್ದು ಅಲ್ಲ, ನೀವೇ ಮಾಡಿದ ಸಾಲ ಅದನ್ನು ತೀರಿಸ್ಬೇಕಲ್ಲ. ಮೊದಲು ತಂದಿದ್ದು ಒಂದು ಹತ್ತು ಸಾವಿರ ರೂಪಾಯಿನಾರು ನಾನು ಕೊಡೋಕ್ಕಾಗ್ತದೆ, ಕೊಡ್ತೀನಿ. ಈಗ ನನ್ನ ಲೆಕ್ಕದಲ್ಲಿ ಈಗ ಹತ್ತು ಸಾವಿರ ರೂಪಾಯಿ ಅಂದ್ರೆ ಒಂದು ಎಷ್ಟು ಬೇಕಾಗ್ತದೆ ಅಡಿಕೆ ಒಂದು ಅಂದಾಜು ಆಗ್ತದಲ್ಲ, ಅಷ್ಟು ಕೊಡ್ತೀನಿ ನಾನು. ನಾನು ಕೊಡ್ತೀನಿ, ನೀವು ಕೊಡಿ. ಹಿಂಗೆ ಮತ್ತೊಂದು ಸ್ವಲ್ಪ ಖರ್ಚಿಗೆ ಎಂತಕಾರು ಬೇಕಾದಾಗ ನಿಮ್ಮ ಅಮ್ಮ ಸ್ವಲ್ಪ ಕೊಡಲಿ, ನಾನು ಸ್ವಲ್ಪ ಕೊಡ್ತೀನಿ, ನೀವು ಸ್ವಲ್ಪ ಕೊಡಿ. ಒಬ್ರು ಎಂತಕ್ಕೆ ಸುಮ್ಮನೆ ಇರ್ಬೇಕು? ಅವ್ರಿಗೇನು ಗುಂಡು ತಗೊಂಡೋಗಿ ಕೊಡೋದು ಬೇಡ, ಅವರೇ ತಗೊಂಡೋಗಿ ಕೊಡ್ತಾರೆ. ಹಿಂಗೆ ಮಾಡಿ ಖಾಲಿ ಮಾಡಿಬಿಡೋಣ, ಮತ್ತೆ ಎಂತಕ್ಕದು?
ಏನು ಎಂಥ ಮಾತಂತ ಆಡ್ತೀಯ? ಬಿಟ್ಟರೆ ಏನು ಹೇಳ್ತೀಯ ನೀನು? ಏನು ಅಂದ್ಕೊಂಡೀಯ ನಿನ್ನೀನ? ನಾನು ಇದು ಮನೆ ಗಂಡಸು, ನನ್ನ ಅಪ್ಪನ ಮನೆ ಇದು, ನಾನು ಕೊಡ್ತೀನಿ. ನಿಂಗೆ ಹಂಗೆ ಕೊಡ್ಬೇಕಂತ ಕಂಡ್ರೆ ಹೋಗು, ನಿನ್ನ ಅಪ್ಪನ ಮನೇಲಿ ಕೊಡು, ಇಲ್ಲ ಅಂತ ಕೊಡ್ತೀಯ? ಇನ್ನೊಂದು ಸತಿ ಹಿಂಗಿದ್ದು ಮಾತಾಡಿದ್ರೆ ಮಾತ್ರ ನಾನು ಸುಮ್ಮನಿರಲ್ಲ ನೋಡು.
ಯಾಕೆ ನಮ್ಮ ಅಪ್ಪನ ಮನೆಗೆ ಹೋಗಿ ಯಾಕೆ ಕೊಡಲಿ ನಾನು? ಕೆಲಸ ಮಾಡ್ತಿರೋದು ಎಲ್ಲಿ? ಇಲ್ಲ ನನ್ನ ಅಪ್ಪನ ಮನೆಯಲ್ಲ. ಮದುವೆ ಆಗಿ ಬಂದಿದ್ದು ನಾನು ಇಲ್ಲಿಗೆ, ನನ್ನ ಮನೆ ಅಂತಾನೆ ಬಂದಿದ್ದು, ಬೇರೆಯವ್ರ ಮನೆ ಅಂತ ಅಲ್ಲ. ನೀವು ಎಲ್ಲೋ ಹೋಗಿ ಇಯರ್ ಎಂಡ್ ಪಾರ್ಟಿ ಮಾಡ್ಕೊ ಬಂದಿದ್ದಕ್ಕೆ ಮನೆ ಅಡಿಕೆ ಮಾರಿ ನೀವು ದುಡ್ಡು ಕೊಡ್ಬೋದು. ನಮ್ಮ ಅಪ್ಪನ ಮನೇಲಿ ನೀವೇ ಇಸ್ಕೊಬಂದು ದುಡ್ಡು ವಾಪಸ್ ಕೊಡೋಕ್ಕೆ ನಾನು ಅಡಿಕೆ ಕೊಡಬಾರ್ದು, ಅದು ಯಾವ ನ್ಯಾಯ ಅದು?
ಏಯ್, ನಿನ್ನ ನ್ಯಾಯ ಗೀಯ ಎಲ್ಲ ತಗೊಂಡೋಗಿ ಕೋರ್ಟಲ್ಲಿ ಇಟ್ಕ, ನನ್ನ ಹತ್ರ ಬರಬೇಡ ಕಾನೂನು ಮಾಡೋಕ್ಕೆ. ಏನು ದೊಡ್ಡಕ್ಕೆ ಇದೇ ಸೈ ಮಾತು ಕಲ್ತಳು ಅನ್ನೋ ಥರ ಮಾತಾಡ್ತದೆ. ಅಮ್ಮ ಹೇಳದೆ ಸಮ. ನಾನು ಸುಮ್ಮನೆ ಅಮ್ಮಗೆ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಬಾಯಿ ಹಾಕೋದು. ಹೇಳ್ತದಲ್ಲ ಅದು, ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕೋ ಅಲ್ಲಲ್ಲೇ ಇಡಬೇಕು ಅಂತ, ಹಾಗೆ ಮಾಡಬೇಕು. ನಿಂಗೆ ಸ್ವಲ್ಪ ಸಲ್ಗಿ ಕೊಟ್ಟಿದ್ದು ಹೆಚ್ಚಾಗಿದೆ ನಾನು ಅಷ್ಟೇಯ. ಇನ್ನೊಂದು ಸತಿ ನೋಡಿ ಬರಲಿ ಅಮ್ಮ ಬೈಯಕ್ಕೆ, ನಾನೇನು ಬೇಡ ಅಂತ ಹೇಳಲ್ಲ. ಬೈಸ್ಕೆ ಅದು ಎಷ್ಟು ಬೈಸ್ಕಿತೀಯೋ ಗೊತ್ತಾಗ್ತದೆ ಆವಾಗ ನಿಂಗೆ.
ನಾನೇನು ಕರೆದಿದ್ನ ನಿಮ್ಮನ್ನ ನನ್ನ ಪರ ಬಂದು ಮಾತಾಡಿ ಅಂತ? ಏನು ಮಾತಾಡಿದ್ ನೀವು? ನಿಮಗೆಲ್ಲ ಅನುಕೂಲ ಆಗ್ಬೇಕು ಅಲ್ಲಿ ಬಂದು ಮಾತಾಡಿದ್ರಿ ಅಷ್ಟೇ. ನನಗೇನು ಭಯ ಇಲ್ಲಪ್ಪ ನಿಮ್ಮಮ್ಮ ಬೈತಾರೆ ಅಂತ. ನಾನು ತಪ್ಪಿದ್ರೆ ನಾನು ಎದುರು ಸುಮ್ಮನೆ ಇರ್ತೀನಿ, ಇಲ್ಲ ನಾನು ಸರಿ ಇದ್ರೆ ನಾನು ಇಲ್ಲ ನಾನು ಹಿಂಗೆ ಇರೋದು ಅಂತಾನೆ ಹೇಳ್ತೀನಿ. ನೀವೇನು ನನ್ನ ಸಪೋರ್ಟಿಗೆ ಬರೋದು ಬೇಡ, ನೀವಲ್ಲ ಯಾರೂ ಬರೋದು ಬೇಡ, ನಂಗೆ ನಾನೇ ಸಾಕು. ಗೊತ್ತು ನನ್ನನ್ನು ನಾನು ಹೆಂಗೆ ಸಂಭಾಳಿಸ್ಕೋಬೇಕು ಅಂತ. ಆ ಥರ ಎಲ್ಲ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರಬೇಡಿ. ನಿಮ್ಮ ಅಮ್ಮ ಬಂದಾಗ ನೀವೇನು ನಾನು ಬಂದು ಕಾಪಾಡೋದು ಬೇಡ ಯಾವತ್ತು. ಗೊತ್ತಾತನ? ಇವತ್ತು ಗೊತ್ತಾತನ್ ನಿಂಗೆ ಸಲ್ಗಿ ಕೊಟ್ರೆ ಎಲ್ಲಿ ತನಕ ಇದು ಮಿಗರಿತದೆ ಅಂತ? ನೋಡು, ಇದ್ರ ಎದ್ರ ನಿಂತು ಹೆಂಗ ಮಾತಾಡ್ತಾ ಇದೆ ಅಂತ. ನೀನ್ ಯಾರ? ನೀನ್ ಎಂತ ಹೇಳದ? ಅವ ಅಡ್ಕೆ ತಗೊಂಡಾರ ತಗೊಂಡತಾನೆ, ಬಿಟ್ಟಾರ ಬಿಡ್ತಾನೆ, ನೀನೆಂತ ಹೇಳದ? ಓ ಹೌದಾ, ಕೇಳಬಾರ್ದಿತ್ತ ನಾ ಏನೋ? ನೀವು ಯಾಕೆ ನನ್ನನ್ನು ಕೇಳ್ತಾ ಇದ್ದೀರಿ? ನೀವು ಕೇಳಿದ್ದೇ ಮಾತು ಕೇಳ್ತಾ ಇದ್ದೀನಿ. ನೀವು ಯಾರು ಅಂತ ನನ್ನನ್ನು ಇಲ್ಲಿ ಬಂದು ಕೇಳ್ತಿದ್ದೀರಿ, ಯಾಕೆ ಮಾತಾಡ್ತಿದ್ದೀಯಾ ಅಂತ ಎಂತ ಕೇಳ್ತಿದ್ದೀರಿ ಅದನ್ನೊಂದು ಹೇಳಿ ನೋಡೋಣ. ಜಾಸ್ತಿ ಮಾತಾಡ್ಬೇಡ, ನನಗೆ ಸಿಟ್ಟು ಬಂದ್ರೆ ಮತ್ತೇನಿಲ್ಲ. ನನ್ನೇ ಯಾರು ಅಂತ ಕೇಳಂಗದ? ಯಾರು ಅಂದ್ರೆ ನನ್ನ ಮಗಗ್ ತಂದ್ಕೊಂಡಿದ್ದೆ ನಿನ್ನ, ಹಂಗ ಕೇಳ್ತಿದ್ದೀನಿ ನಾನು. ಯಾಕೆ ಯಾಕೆ ಕೇಳಬಾರ್ದು? ನೀವು ನನ್ನ ಯಾರು ಅಂತ ಕೇಳ್ಬೋದು, ನಾ ಒಪ್ಕೋತೀನಿ, ನೀವು ದೊಡ್ಡವರು, ನೀವು ಯಾರು ಅಂತ ಕೇಳಂಗಿಲ್ಲ. ಅದು ಯಾಕೆ ಒಳ್ಳೆ ಕೆಲಸಕ್ಕೆ ಏನಾರು ನೀವು ಮಾತಾಡ್ದಾಗ ಮಾತ್ರ ನಾನು ಕೇಳಂಗಿಲ್ಲ. ಎಷ್ಟು ಸಲೀಸಾಗಿ ಕೇಳ್ತೀರಲ್ಲ, ನೀನು ಯಾರು ಅವನನ್ನು ಕೇಳಕ್ಕೆ ಅಂತ. ನೀವೇ ಹೇಳಿದ್ರಲ್ಲ ನನ್ನ ಮಗಂಗೆ ನೀನು ತಂದ್ಕೊಂಡಿದ್ದು ಅಂತ. ತಂದ್ಕೊಂಡ ಮೇಲೆ ನಾನು ಈ ಮನೆ ಸೊಸೆ, ಅವ್ರಿಗೆ ಹೆಂಡತಿ, ಅವ್ರು ನನ್ನ ಗಂಡ, ಅದಕ್ಕೆ ನಾನು ಕೇಳ್ತಿದ್ದೀನಿ. ಗೊತ್ತಾತಾ ಯಾರು ಯಾಕೆ ಕೇಳ್ತಿದ್ದೀನಿ ಅಂತ? ಏಯ್, ಯಾವತ್ತಿದ್ರೂ ಹೆಣ್ಣು ಹೆಣ್ಣೆ, ಗಂಡು ಗಂಡೆ. ಅವ ಗಂಡಸು, ಅವನ ಅಪ್ಪನ ಮನೆ ಅಡಿಕೆ, ಅವನು ತಗೊಂಡೋಗಿ ಕೊಡ್ತಾನೆ, ಏನಾರು ಮಾಡ್ತಾನೆ. ನೀನು ಕೇಳೋ ಅವಶ್ಯಕತೆ ಇಲ್ಲ. ನಿನ್ನ ಕೆಲಸ ಎಷ್ಟದೆಯೋ ಅಷ್ಟು ನೋಡ್ಕೊಂಡು ಸುಮ್ಮನಿದ್ದು ಬಿಡ. ಓ ಹೌದಾ, ನೀವು ಗಂಡಸ ಹೆಂಗ್ಸ?
ನಾಲ್ಗಿ ಭಾಳ ಉದ್ದ ಆತಾದೆ, ಎಷ್ಟು ಮಾತಾಡ್ಬೇಕೋ ಅಷ್ಟೇ ಮಾತಾಡೋ, ಸಿಟ್ಟು ಬರ್ಸ್ಬೇಡ ಮತ್ತು ನನಗೆ.
ಯಾಕೆ ಯಾಕೆ ಸಿಟ್ಟು ಬರ್ಬೇಕು? ನಿಮ್ಮ ಅಮ್ಮಗೆ ಹಂಗೆ ಕೇಳಿದ ಕೂಡಲೇ ನಿಮಗೆ ಸಿಟ್ಟು ಬಂದು ಬಿಡ್ತಲ್ಲ. ಹೆಂಗ್ಸ್ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು ಅಂದ್ರಲ್ಲ, ಅವರು ಹೆಂಗ್ಸೇ ಅಲ್ಲ, ಎಲ್ಲಿರ್ಬೇಕು ಅಲ್ಲೇ ಇರ್ಲಿ, ಇಲ್ಲಿ ಯಾಕೆ ಬಂದು ಮಾತಾಡ್ತಾ ಇದಾರೆ? ಮಾವನ ಹತ್ರನೂ ಅಷ್ಟೆಲ್ಲ ಮಾತಾಡ್ತಿರ್ತೀರಿ, ಅವ್ರು ಏನು ಹೇಳಿದ್ರು ಅದಕ್ಕೆ ಉಲ್ಟಾನೇ ಹೇಳ್ತಿರ್ತೀರಿ. ಅವಾಗ ನೆನಪಿರಲ್ಲ ನಿಮಗೆ ನೀವು ಹೆಂಗಸು ಅಂತ. ನಿಜವಾಗ್ಲೂ ನೀವು ಹೆಣ್ಣು ಅಂತ ನೆನಪಿದ್ರೆ ನನ್ನ ಪರಿಸ್ಥಿತಿನೂ ನಿಮಗೆ ಅರ್ಥ ಆಗ್ತದೆ.
ಅವತ್ತೇ ಹೇಳಿನಿ ನಾನು, ಹಾದಿ ತಪ್ತಾ ಇದ್ದವ್ರನ್ನ ಸರಿ ಮಾಡಕ್ಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಸುಮ್ಮನೆನಾರು ಇರಿ. ಹೇಳ್ತೀನಕ್ ಗೊತ್ತಾತದೆ, ಅಷ್ಟು ದೊಡ್ಡ ಮಂತನಸ್ರು ಅಲ್ಲಿ ಹಂಗದರೆ ಹಿಂಗದರೆ ಅಂತ. ನಾನು ಹೇಳೋ ತಪ್ಪು ಅಂತಿದ್ರೆ ಕೇಳಿ, ನಿಮ್ಮ ನೆಂಟ್ರೆ ಅದರಲ್ಲ, ನಾನಷ್ಟು ತಿಳುವಳಿಕೆ ಇದ್ದಳಲ್ಲ. ನಿಮ್ಮ ಅಕ್ಕ ಅಣ್ಣ ಅತ್ತಿಗೆ ಎಲ್ಲ ಅದರಲ್ಲ, ಅವ್ರನ್ನೇ ಫೋನ್ ಮಾಡಿ ಕೇಳಿ. ಅವ್ರ ಮನೇಲೆಲ್ಲ ಹಿಂಗೆ ಮಾಡ್ತಾರ ಕೇಳಿ, ಅವ್ರ ಮನೇನು ಹಿಂಗೆ ಮಾಡಿಟ್ಕೊಂಡಾರ ಕೇಳಿ. ಭಾಳ ಮಾತಾಡ್ತಿದ್ದೀಯಾ ಭಾಳ ಮಾತಾಡ್ತಿದ್ದೀಯಾ ಹೇಳಿ, ನೀ ಸಿಟ್ಟು ಬರ್ಸ್ಬೇಡ ನಂಗೆ. ಏನಂದ ಮನೇಲಿ ಹಿರ್ದಾಗಿದ್ದರು ಅನ್ನೋ ಅಂಜಿಕೆ ಅದೆಯಾ ನಿನಗೆ? ಹಿರ್ದಾಗಿದ್ದರೆ ಹೆಂಗ್ ಗೌರವ ಕೊಡ್ಬೇಕು, ಹೆಂಗ್ ನೋಡ್ಕೋಬೇಕು ಅಂತ ಕಲ್ಸ್ ಕಳ್ಸ್ಲಾ ನಿನ್ ತಾಯಿ ತಂದೆ? ಇದನ್ನೇ ಕಲ್ಸಿದ್ದ? ನನ್ನ ಕುಲ ಕುಟುಂಬ ಹೇಳಕ್ ಬತ್ತೀಯ ನೀನ್, ನಿಂಗೆ ಅಂತ ಕಲ್ಸ್ ಕಳ್ಸ್ಯಾರೆ? ಅದನ್ನ ಕಲ್ಸ್ ಕಳಿಸಿದ್ದಕ್ಕೆ ನೀವು ಇಷ್ಟು ದಿವಸ ಆರಾಮಾಗಿದ್ದೀರಿ. ಯಾವ ಗೌರವ ಕೂಡ ಕಡಿಮೆ ಮಾಡೀನಿ ನಾನು ನಿಮಗೆ. ಇಷ್ಟು ದಿವಸನೂ ನಾನು ಹಿರಿದಾಗಿದ್ದರು ಗೌರವ ಕೊಡ್ಬೇಕು ಅಂತಾನೆ ಇದ್ದಿದ್ದು. ಆದರೆ ಅದನ್ನು ಉಳಿಸ್ಕೋಣ ಇದು ನಿಮಗಿಲ್ಲ, ಉಳಿಸ್ಕೊಂತಿಲ್ಲ ನೀವು. ಹಿರ್ದಾಗಿದ್ದರಿಗೆ ಗೌರವ ಕೊಡ್ಬೇಕು ಅಂತ ನಾನು ಮನೇಲಿ ಕಲ್ಸ್ ಕಳಿಸ್ಲಾ ಅಂತ ಎಷ್ಟು ಸಲೀಸು ಹೇಳ್ತೀರಲ್ಲ. ಹಿರ್ದಾಗಿದ್ದಾರೋ ನೀವು ಒಪ್ಕೋತೀನಿ, ಅವರಿಗೂ ಒಂದು ಜವಾಬ್ದಾರಿ ಅಂತ ಇರ್ತದಲ್ಲ. ಮನೇಲಿ ಎಲ್ಲರ ಬಗ್ಗೆನೂ ಅವ್ರಿಗೆ ಸರಿಯಾದ ಕಾಳಜಿ ಇರ್ಬೇಕಲ್ಲ. ಮೊನ್ನೆ ಅಷ್ಟು ಜ್ವರ ಬಂದು ಮಲಗಿದ್ನಲ್ಲ ನಾನು, ಒಂದು ದಿವ್ಸಕ್ಕಾರು ನಿಂಗೆ ಏನಾಗಿದೆ ಅಂತ ಕೇಳಿದ್ರ ನೀವು ಬಂದು? ಅದು ಬಿಟ್ಕೊಂಡು ಬೆಳಗ್ಗೆ ಏಳ, ಬೂದಿ ಗುಡ್ಸ್ ಬೆಂಕಿ ಉಳ್ಟ್ಲ, ಅಡ್ಗೆ ಮಾಡ್ಲಾ, ಊಟ ಬಡಿಸ್ಲಾ. ಎಷ್ಟು ಸರಿ ಹೇಳಿದ್ರಿ? ಏಳಕ್ಕೆ ಆಗದೆ ಮಲಗಿದ್ರು ನಾನು ಹೇಳ್ಬೇಕು, ಬಂದು ಕೆಲಸ ಮಾಡ್ಬೇಕು, ನಿಮ್ಮೆಲ್ಲರ ಸೇವೆ ಮಾಡ್ಬೇಕು. ಅದಕ್ಕೆ ಈ ಮನೆ ಸೊಸೆ ನಾನು. ಇದೇ ಮನೇಲಿ ಏನಾದ್ರು ತಪ್ಪಾತದೆ ಅಂದ್ರೆ ಅದನ್ನ ಕೇಳಂಗಿಲ್ಲ, ಅದಕ್ಕೆ ನನಗೆ ಹಕ್ಕಿಲ್ಲ. ನಾನು ಯಾರೋ ನಮ್ಮ ಅಪ್ಪನ ಮನೆಗೆ ಹೋಗಿ ಕೇಳ್ಬೇಕು ನಾನಲ್ಲ.
ಏಯ್, ಯಾವ ಬಾಯಲ್ಲಿ ಹೇಳ್ತೀಯ, ಯಾವ ಬಾಯಲ್ಲಿ ಹೇಳ್ತೀಯ ಹುಷಾರಿಲ್ದಿದ್ದಾಗ ಏನು ಕೇಳಲ ಮಾಡ್ಲಾ ಅಂತ? ಎರಡೆರಡು ದಿವಸ ಡಾಕ್ಟ್ರನ್ನ ಕರ್ಕೊಬಂದಲ್ಲ, ಏನು ಹಾಗೆ ಎದ್ದು ಕೂತ್ಕೊಂಡ ನೀನು? ಡಾಕ್ಟ್ರ್ ಬಂದು ಔಷಧಿ ಕೊಟ್ಟಿದ್ದಕ್ಕೆ ಅಲ್ಲ ನೀನಿದ್ದಾಗಿದ್ದ.
ನೀವು ಡಾಕ್ಟ್ರನ್ನ ಕರ್ಕೊಬರ್ಲ, ಔಷಧಿ ಕೊಡಿಸ್ಲಾ ಅಂತ ನಾನು ಹೇಳಲ್ಲ. ಅಲ್ಲ, ಡಾಕ್ಟ್ರನ್ನ ಕರ್ಕೊಬಂದಕ್ಕೂ ಅದು ದೊಡ್ಡ ಹೆಚ್ಚುಗಾರಿಕೆ ಅಂತಲೂ ನೀವು ಹೇಳ್ಬೇಡಿ. ಹಂಗೆ ಮಾಡೋದು ನಿಮ್ಮ ಕರ್ತವ್ಯನೇ ಆಗಿತ್ತು. ನಂಗೆ ಜ್ವರ ಬಂದಿದ್ದು ಇಲ್ಲಿ ನಿಮ್ಮನೆ ಕೆಲಸ ಮಾಡಿ ಮಾಡಿನೇ ಜ್ವರ ಬಂದಿದ್ದು. ಮನೆ ಮನುಷ್ಯರನ್ನ ಮನೆಯವರೇ ನೋಡ್ಕೊಂಡ್ಲ ಅಂತಾದ್ರೆ ಇನ್ಯಾರು ನೋಡ್ಕೋತಾರೆ? ಕೇಳ್ತಿರೋದು ನಿಮ್ಮ ಅಮ್ಮಗೆ. ಅವ್ರು ಯಾವತ್ತಾದ್ರೂ ಮೂರು ದಿವಸದಲ್ಲಿ ಒಂದು ದಿವಸನಾರು ಬಂದು ನಿಂಗೆ ಹೆಂಗಿತ್ತು ಅಂತ ಕೇಳಿದ್ರ, ಅಥವಾ ನನ್ನ ಪಾಲಿನ ಕೆಲಸ ಯಾವ್ದಾದ್ರು ಮಾಡಿದ್ರ? ನಾನೇ ಒದ್ದಾಡ್ತಾ ಬಂದು ಕೆಲಸ ಮಾಡಿದ್ನಲ್ಲ. ಅಷ್ಟು ಮನೆ ಮನೆ ಅಂತ ಹೇಳಿ ಒದ್ದಾಡ್ ಕೆಲಸ ಮಾಡೋ ನಂಗೆ ಮನೇಲಾಗೋ ಯಾವ ವಿಚಾರನೂ ಕೇಳ ಹಕ್ಕಿಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು? ಇಷ್ಟು ದಿವಸ ಸುಮ್ಮನಿದ್ದೆ ಅಂದ್ರೆ ಇನ್ನು ನಾನು ಸುಮ್ಮನೆ ಇರಲ್ಲ. ಎಂತ ಮಾಡ್ತೀಯ ಸುಮ್ಮನಿದ್ದೆ? ಎಂತ ಮಾಡ್ತೀಯ ನೀನು? ತಗೊಂಡು ಹೋತಾನೆ ಈಗ ಮಡ್ಕೆನ, ತಗೊಂಡು ಹೋತಾನೆ. ನೀನು ಅದು ಹೆಂಗೆ ತಡಿತೀಯ ನಾನು ನೋಡ್ತೀನಿ. ಇಲ್ಲ, ತಡಿಯಲ್ಲ, ನಾನು ತಡಿಯಲ್ಲ. ಅವ್ರು ಎಷ್ಟು ಅಡಿಕೆ ತಗೊಂಡು ಹೋತಾರೋ ಅಷ್ಟೇ ಅಡಿಕೆ ನಾನೂ ತಗೊಂಡು ಹೋಗ್ತೀನಿ. ಮಾವ ಬರಲಿ, ಅವ್ರ ಹತ್ರನೂ ನಾನು ಹೇಳ್ತೀನಿ ಇದನ್ನ ಹೀಗೀಗೆ ಅಂತ. ಯಾರು ಸರಿ ಯಾರು ತಪ್ಪು ಅಂತ ಅವರೇ ತೀರ್ಮಾನ ಮಾಡಲಿ. ನೀವೇ ಹೇಳ್ತೀರಲ್ಲ ಹಿರ್ದಾಗಿದ್ದರೆ ಗೌರವ ಕೊಡ್ಬೇಕು ಅಂತ. ನಿಮಗೆ ಅವ್ರು ಹಿರ್ದಾಗಿದ್ದರೆ ಸಹಿಯಲ್ಲ, ಅವ್ರ ಮಾತಿಗೆ ನೀವು ಗೌರವ ಕೊಡಲೇಬೇಕಲ್ಲ.
ನಾ ಹೇಳಿದ್ ಕೇಳಿಸ್ತಲ್ಲ ನಿಮಗೆ? ಅಮ್ಮ ಬೈದ್ರು ಅಂಥೇಳಿ ನಾನು ಹೆದರು ಸುಮ್ಮನೆ ಇರಲ್ಲ, ನೀವು ಹೆದರ್ಸ್ತೀರಿ ಅಂತನೂ ನಾನು ಹೆದರ್ಕೊಳಲ್ಲ. ಮುಂದೆ ಏನು ಮಾಡಬೇಕು ಬಿಡಬೇಕು ತೀರ್ಮಾನ ನಿಮಗೆ ಬಿಟ್ಟಿದ್ದು, ಆಮೇಲೆ ನಾನು ಏನು ಮಾಡಬೇಕು ಅನ್ನೋ ತೀರ್ಮಾನನೂ ನನಗೇ ಬಿಟ್ಟಿದ್ದು, ನೆನಪಿರಲಿ. ಈಗ ಎಂತ ತಲೆ ತೆಗ್ದು ಹಾಕಿ ನಿಂತ್ಕೋತೀಯ? ಸಲ್ಗೆ ಕೊಟ್ಕೊಂಡಿಯ ಅನ್ಬೇಸು.